ಅವ್ರ ಪಾಲ, ಕೊಡುದು ನಮ್ಮ ಪಾಲ.
ಆ ಕೂಡುದೇ ನಮ್ಮ ಪಾಲ, ಅಗಲುದು ಅವ್ರ ಪಾಲ ಐತಿ.
ಇರ್ಲಿಲ್ಲ.
ಅದಕ್ಕಲ್ಲೇ ಮಹಾತ್ಮರು ಹೇಳ್ಯಾರ ತಮ್ಮ, ಕೂಡಿ ಬಾಳಿದರೆ ಸ್ವರ್ಗದಾನ ಸುಖ ಇಲ್ಲೇ ಸಿಗ್ತೈತಿ ಅಂತ ಹೇಳ್ಯಾರ ಅವ್ರು.
ಏನಂತ? ಹೌದು.
ಇವತ್ತಿನ ದಿವಸ ನನ್ನಪ್ಪ ರಾಮಲಿಂಗ ಮುತ್ಯನ ಜಾತ್ರೆ ನಡೆದದಪ್ಪ ಅಂತಂದ್ರ ಈ ಎಲ್ಲಾ ನನ್ನ ದೈವ ಕೂಡ್ಯಾರ ಅಂತ ಹೇಳಿ ಜಾತ್ರೆ ನಡೆದ.
ಏನವ ಇಲ್ಲಿ? ಹಾ,
ಈ ರಾಮಲಿಂಗ ಮುತ್ಯನ ಜಾತ್ರೆಗೆ ನಾವು ಹಾಡ್ಲಕ್ಕ ಬಂದೀವಪ್ಪ ಅಂತಂದ್ರ ನಾವು ಡಗ್ಗ ಬಾರ್ಸವ್ರು, ಡೊಳ್ಳು ಬಾರ್ಸವ್ರು, ತಾಳ ಬಾರ್ಸವ್ರು, ಹಿಮ್ಮೇಳ ಹಾಡೋರು, ಮುಮ್ಮೇಳ ಹಾಡೋರು
ಹೌದು, ಎಲ್ಲಾರು ಕೂಡಿ ಬಂದಿ ಅಂತ ಹೇಳಿ ಒಂದು ಸತ್ಸಂಗ ನಡೆದದ ಬಾಬಾ.
ಎಲ್ಲಾರು ಕೂಡಿದೇವತ್ತೇಳಿ ಒಂದು ಸತ್ಸಂಗ ನಡೆದ.
ಹಾ, ಎಲ್ಲಾರು ಆಗಲಿ ಬಿಡ್ಲಿಲ್ಲ, ಹಾಡ್ಲಿಲ್ಲ, ಬದನಿಕಾಯಿನೂ ಕೇಳಲ್ಲ ನಿಮಗಿಲ್ಲಿ.
ಹೇ, ಹಂಗ ಮಾತಾಡಕ್ ಹೋಗಬೇಡ.
ಹೌದು,
ಇವತ್ತಿನ ದಿವಸ ಒಂದು ಸಂಸಾರ ನಡಿಬೇಕಾದ್ರ ಕೂಡಬೇಕಾಗಿ ಐತಿ.
ಹೌದು,
ಒಬ್ಬರು ಏನಪ್ಪಾ ಅಂತಂದ್ರ ಪ್ರಪಂಚ ಪಾರಮಾರ್ಥ ಬೆಳಿಬೇಕಾದ್ರ ಗುರು ಶಿಷ್ಯರ ಕೂಡ್ಬೇಕಾಗ್ಯದ.
ಹೌದೌದಲ್ಲ,
ಪ್ರಪಂಚ ಬೆಳಿಬೇಕಾದ್ರ ಹೆಣ್ಣು ಗಂಡು ಕೂಡ್ಬೇಕಾಗ್ಯದ.
ಹೌದು.
ಇಷ್ಟೇ ಮಾತಲ್ಲ ತಮ್ಮ, ಆ ತಳಪಾಯದೊಳಗೆ ಈ ಸೃಷ್ಟಿ ಹುಟ್ಟಬೇಕಾದ್ರ, ಈ ಸೃಷ್ಟಿ ಹುಟ್ಟಬೇಕಾದ್ರ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಕೂಡಿದಾಗ ಸೃಷ್ಟಿ ಹುಟ್ಟದ ಹೊರತಾಗಿ ಇವರು ಮೂರು ಮಂದಿ ಆಗಲದ್ರಪ್ಪ ಅಂತಂದ್ರ ಸೃಷ್ಟಿ ನಡೆಯಲ್ಲ ಅಂತ ಹೇಳ್ಯಾರ.
ಇನ್ನು ಏನದವ? ಏನಾಗ್ಯದ ಅಲ್ಲಿ? ಹಾ ಹಾ, ಹೌದೌದಲ್ಲ, ಹೌದು.
ಇಷ್ಟೇ ಮಾತಲ್ಲ, ಇನ್ನೂ ಮಾತು ಹೇಳ್ಯಾರ ತಮ್ಮ.
ಇನ್ನು ಏನವ?
ಏನ್ ಹೇಳ್ಯಾರ?
ಏನ್ ಹೇಳ್ಯಾರ ಮಾತ?
ನಮ್ಮ ಹಾಲ ಮತ ಹುಟ್ಟಬೇಕಾದ್ರ ಸಾಕ್ಷಾತ್ ಶಿವ ಪಾರ್ವತಿ ಕೂಡ್ಕೊಂಡ ಜಗ ಸಂಚಾರ ಮಾಡ್ಕೋತು ಜಾಗ್ರತ ಪೂರ್ವ ಭೂಮಿಗೆ ಬಂದರು.
ಹೌದ್, ಹೌದೌದಲ್ಲ, ಹಾ, ಕೂಡಿ ಬಂದಾರ.
ಇವರು ಕೂಡಿನೇ ಬಂದಾರ, ಅಗಲಿ ಬಂದಿಲ್ಲ.
ಹೌದ್,
ಕೂಡಿ ಬಂದ್ರು. ಜಾಗ್ರತ ಪೂರ್ವ ಪಟ್ಟಣದೊಳಗ ಪಾರ್ವತಿ ದೇವಿಗೆ ಮೂ ಹೆಚ್ಚಾಯ್ತು.
ಹಾ ಹಾ,
ಹೆಚ್ಚಾದ ಕೂಡಲೇ ಏನಾಯ್ತಪ್ಪ ಅಂತಂದ್ರ ಎದಿ ಹಾಲ ಭೂಮಿಗೆ ಬಿದ್ದು ತಾಯಿ ಪಾರ್ವತ ದೇವಿ ಮನುಷ್ಯನೊಳಗೆ ವಿಚಾರ ಮಾಡ್ತಾಳ, ಈ ಹಾಲು ವ್ಯರ್ಥ ಮಾಡಬಾರ್ದ ತಿಳ್ಕೊಂಡ, ಆ ಹಾಲು ವ್ಯರ್ಥ ಮಾಡಬಾರ್ದ ತಿಳ್ಕೊಂಡು ಅದೇ ಜಾಗ್ರತ ಭೂಮಿ ಒಳಗಿನ ಮಣ್ಣ ಮತ್ತು ಹಾಲ ಎರಡೂ ಕೂಡಿಸಿದಳು.
ಅಲ್ಲಿ ಏನಾಗ್ತದ? ಏನಂತ ಹೇಳಿ ಅಗಸ್ಬಾಡ ತಿಳ್ಕೊಂಡು. ಹೌದು, ಹೌದೌದಲ್ಲ,
ಎರಡೂ ಕೂಡಿಸಿ ಗೊಂಬೆ ತಯಾರು ಮಾಡಿದಳು. ಎರಡು ಗೊಂಬೆ ತಯಾರು ಮಾಡಿದಳು.
ಹಾ ಹಾ,
ಪರಮಾತ್ಮನ ಕಡೆ ಹೋಗ್ತಾಳ ಗೊಂಬೆ ತಗೊಂಡು, ನಾರೇ ಗೊಂಬೆ ತಯಾರು ಮಾಡೀನಿ, ಈ ಎರಡೂ ಗೊಂಬೆಗೆ ನೀವು ಜೀವಕಾಳ ತುಂಬರಿ ಪತಿರಾಯರ ಅಂದ ಕೂಡ್ಲೆ ಪರಮಾತ್ಮ ಎರಡು ಗೊಂಬೆಗೆ ಜೀವಕಾಳ ತುಂಬದ ಮುದ್ದಾಯಿ ಮುದ್ದುಗೌಡ ತಿಳಿ ನಾಮಕರಣ ಮಾಡ್ದ.
ಹೌದು, ಮಾಡೀನಿ. ಹೌದು, ಹೌದೌದಲ್ಲ,
ಮುದ್ದಾಯಿ ಮುದ್ದುಗೌಡನಿಂದ ಆದಿಗೊಂಡ ಮಗ ಹುಟ್ಟಿ ಬಂದ. ಆದಿಗೊಂಡನಿಂದ ಆರು ಮಂದಿ ಮಕ್ಕಳು ಹುಟ್ಟಿ ಬಂದರು.
ಹೌದೌದಲ್ಲ,
ಆಯಿಗೊಂಡ, ಪಾಯಿಗೊಂಡ, ಅಮರುಗೊಂಡ, ತುಮರುಗೊಂಡ, ಬೀರಗೊಂಡ, ಕಡಿ ಹುಟ್ಟ ಶಿವ ಪದಮಗೊಂಡ ಹುಟ್ಟಿ ಬಂದ.
ಹಾ ಹಾ, ಪದಮಗೊಂಡಗ
ಪದಮಗೊಂಡ ಎಂಬತ್ನಾಲ್ಕು ಮಂದಿ ಹುಟ್ಟಿ ಬಂದಾರ.
ಅವ್ರ್ಯಾರು?
ನಲವತ್ತೊಂದು ಮಂದಿ ಹೆಣ್ಣು ಮಕ್ಕಳು, ನಲವತ್ತೆರಡು ಮಂದಿ ಗಂಡು ಮಕ್ಕಳು.
ನಡುವಿನವ.
ನಡುವಿನವ ದೇವರಾಜ. ದೇವರಾಜನದಿಂದ ಹಲವಾರು ಮಂದಿ ಹುಟ್ಟಿ ಬಂದಾರ.
ಹೌದ್, ಇದು ಕೂಡಿ
ಆ ಎದರದಿಂದ? ಶಿವ ಪಾರ್ವತಿ ಕೂಡಿಕೊಂಡು ಈ ಗೊಂಬಿ ತಯಾರು ಮಾಡೋದಕ್ಕೆ ಪಾರ್ವತ ದೇವಿ ಅದಾಳ, ಅವಕ್ಕ ಜೀವಕಾಳ ತುಂಬುದವ ಪರಮಾತ್ಮ ಅದಾನ.
ಹೌದ್. ಹೌದ್.
ಇಬ್ರು ಕೂಡಿ ಕಾರ್ಯ ಮಾಡ್ಯಾರ ಅಂತೇಳಿ ನಮ್ಮ ಹಾಲು ಮತ ಹುಟ್ಟ್ಯಾದ. ಇಲ್ಲಿ ಕೂಡಿದ್ದಕ್ಕಾಗಿ ಹಾಲು ಮತ ಅಂತಕ್ಕಂಥದ್ದು ಬೆಳೆದೈತಿ.
ಬೆಳೆದದ. ಹೌದ್.
ಹಂಗ ಅಗಲಿರೋದ್ರಿಂದ ಯಾರು ಎಲ್ಲಿ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟ್ಯಾರ?
ಅಗಲದಂದ್ರ ಒಟ್ಟು ಒಬ್ಬರೇ ಇರ್ಬೇಕು.
ಆ ಒಬ್ಬರೇ ಇರ್ಬೇಕು, ಅಗಲಿ ಹೋಗಿರ್ಬೇಕು, ಅವ್ರು ಮುಕ್ತಿ ಮಂದಿರಕ್ಕೆ ಮುಟ್ಟಿರ್ಬೇಕು.
ಹಾ, ಅವರು ಹೌದು.
ಯಾಕಪ್ಪ ಅಂತಂದ್ರೆ ಇಷ್ಟೇ ಮಾತಲ್ಲ, ಒಂದೇ ಒಂದು ಮಾತು ಹೇಳಿಬಿಡೋದದ.
ಹಾ, ಇನ್ನು ಏನವ? ಏನೇವ ಮಾತ?
ನನ್ನಪ್ಪ ಬೀರದೇವರ ಕಳವಿ ನಾರಾಯಣಗೌಡನ ಕುತಂತ್ರಕ್ಕಾಗಿ ಆ ಅಡವಿ ಯಾರಣಕ್ಕೆ ಹೋಗ್ಬೇಕಾಯ್ತು.
ಹಾ, ಏನ್ ಮಾಡಿದ?
ತಾಯಿ ಸೂರಮದೇವಿ ನನ್ನ ಬೀರದೇವರ ಅಗಲಿ ಹೋದ.
ಹಾ, ಹೋದಲ್ಲ.
ಬೀರದೇವರ ಅಗಲಿ ಹೋದ ಕರೆ ನಾಲ್ಕು ಮಂದಿ ದೈತರು ಕೂಡಿಕೊಂಡ ಕಂಚಾಲ ಆಲದ ಮರದೊಳಗ ಕೂಶನ ತೊಟ್ಟಿಲ ಕಟ್ಟಿದರು.
ಹೌದಾ? ಹೌದೌದಲ್ಲ.
ಅಲ್ಲಿ ಮಾಯವ ಬಂದು ಕೂಶನ ತಗೊಂಡು ಹೋಗ್ಯಾಳ.
ಹೌದ್.
ಬೀರದೇವರ ಮತ್ತ ಮಾಯವ ಕೂಡ್ಯಾರ ಅಂತೇಳಿ ಜಗತ್ತದೊಳಗ ಬೀರದೇವರ ಕೀರ್ತಿ ಉಳದದ. ಅಕ್ಕನ ಕೂಡ್ಯಾನ ಅಂತೇಳಿ ಬೀರದೇವರ
ಹಳ್ಳಿ ಹಳ್ಳಿಗೆ ಮೂಲಿ ಮೂಲಿಗೆ
ನನ್ನಪ್ಪ ಬೀರದೇವರ ಕೀರ್ತಿ ಉಳದ.
ಹೌದ್.
ಮತ್ತ ಅವ ಏನಪ್ಪಾ ಅಂತಂದ್ರ ಅಗಲಿ ಮುಂದೆ ಹೋಗಿ ಕೂಡ್ಯಾನ ಅಂತ ಹೇಳಿ ಅವನ ಕೀರ್ತಿ ಉಳದದ.
ಹಾ,
ಅಗಲಿ ಅಲ್ಲೇ ಕಂಚಾಲ ಆಲದ ಮರದೊಳಗಿದ್ದಪ್ಪ ಅಂತಂದ್ರ
ಏ ಕೆಲಸ ಹೆಂಗ್ ಬೆಳೀತಿತ್ತು ಬಾಬಾ?
ಬೆಳಿತಿತ್ತಿಲ್ಲ.
ಹಾ, ಕೂಡ್ಯಾರ ಅಂತ ಹೇಳಿ.
ಇವತ್ತಿನ ದಿವಸ ಏನೇ ಒಂದು ಕೆಲಸ ನಡಿಬೇಕಾದ್ರ, ಈ ಭಾರತ ದೇಶ ನಡಿಬೇಕಾದ್ರ ಒಗ್ಗಟ್ಟಿನೊಳಗ ಬಲ ಐತಿ ಅಂತ ಹೇಳ್ಯಾರ.
ಹೌದ್. ಹೌದೌದಲ್ಲ.
ಆ ಒಗ್ಗಟ್ಟು ಇದ್ದಾಗೆ ಬಲ ಐತಿ ಅಂತಕ್ಕಂತ ಮಾತು ಹೇಳ್ಯಾರ.
ಹೌದ್.
ನಾವ್ ಎಲ್ಲಾರು ಕೂಡಿಕೊಂಡಾಗೆ ಜಾತ್ರಿ ಕೇತ್ರಿ ಸಂತಿ ಇವೆಲ್ಲ ನಡೀತಾವ್.
ಹಾ, ಎಲ್ಲ ನಡೀತದ ಬಾಬಾ. ಹೆಂಡ್ರು ಮಕ್ಕಳು ಎಲ್ಲ ಕೂಡ್ದಾಗ್ಯಾವ ಬಾಬಾ ಇವು.
ಅದಕ್ಕೆ ಇರ್ಲಿ, ಜಗತ್ತಿನೊಳಗ ಕೂಡುವುದು ಅಂತಕ್ಕಂತ ಬಹಳ ಶ್ರೇಷ್ಠ ಅದ.
ಹೌದ್. ಹೌದ್.
ಆ ಯಾಕಪ್ಪ ಅಂತಂದ್ರ ತಮ್ಮ ಅದೇ ಕೈಲಾಸದೊಳಗೆ ಇನ್ನೊಂದು ಮಾತು ಹೇಳೋದ.
ಏನೇವ ಮಾತ?
ಅದೇ ಕೈಲಾಸದೊಳಗ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಕೂಡಿಕೊಂಡು ಮೂರು ಮಂದಿ ಕೂಡಿಕೊಂಡು ಅಗ್ನಿ ಮುನಿ, ವಾಯು ಮುನಿ, ಉದಕ ಮುನಿ, ಈ ಮೂರು ಮಂದಿ ತಲೆ ಒಳಗಿನ ರೋಮವನ್ನ ತೆಗೆದು ಆ ಮೂರು ಮಂದಿ ಕೂಡಿಕೊಂಡ ಕಂಬಳಿ ನೇಯ್ದಾರ ಅಂತೇಳಿ ಹೋಮ ಗಂಬಳಿ, ನೇಮ ಗಂಬಳಿ, ಮಲ್ಲ ಗಂಬಳಿ ಹುಟ್ಟ್ಯಾವ.
ಏನ್ ಮಾಡ್ಯಾರವ? ಹಾ, ಹೌದಾ? ಹಾ, ಹುಟ್ಟ್ಯಾವ.
ಇವರು ಬ್ರಹ್ಮ ವಿಷ್ಣು ಮಹೇಶ್ವರ ಅಗಲಿದ್ರಪ್ಪ ಅಂತಂದ್ರ
ಎಲ್ಲಿ ಬರ್ತಿದೇವ ಬಾಬಾ?
ಕಂಬಳಿನೂ ಹುಟ್ಟುತ್ತಿತ್ತಿಲ್ಲ.
ಹೌದ್.
ಆ ಎಲ್ಲಾರು ಕೂಡಿಕೊಂಡ ಕಾರ್ಯ ಮಾಡ್ಯಾರ ಅಂತ ಹೇಳಿ ಅಮೋಘ ಸಿದ್ಧಗ ಮೂರು ಎಣ್ಣಿನ ಕಂಬಳಿ ಹೋಗ್ಯಾದ.
ಹೌದಲ್ಲ.
ಮಾಳಿಂಗರಾಯಗ
ಎರಡು ಹೆಣ್ಣಿನ ಕಂಬಳಿ.
ಎರಡು ಎಣ್ಣಿನ ಕಂಬಳಿ ಬಂದದ. ರೇವಣ ಸಿದ್ಧಗ ಐದು ಎಣ್ಣಿನ ಕಂಬಳಿ ಹೋಗ್ಯಾದ.
ಹೌದ್.
ಹಿಂಗ ಜಗತ್ತದೊಳಗ ಕೂಡಿರೋದ್ರಿಂದ ಎಲ್ಲಾ ಕಾರ್ಯಗಳು ನಡೆದಾವು ಅಂತಕ್ಕಂತ ಮಾತು ಹೇಳುತ್ತ ಮುಂದಿನ ಸಂಧಿಗೆ ನಮ್ಮ ಅಪ್ಪಾಜಿಯವರು ಅಗಲಿ ಯಾರ್ಯಾರು ಎಲ್ಲಿ ಕೀರ್ತಿ ಉಳಿಸ್ಯಾರ ಅಂತಕ್ಕಂಥದ್ದು ಹೇಳ್ತಾರ.
ಹೌದ್. ಹಾ, ಹೌದು.
ಈಗ ಬಾಳೇನು ಮಾತಾಡಾರ್ದೆ ಒಂದು ಯಥಾ ಪ್ರಕಾರ ಚಾಲ ಹಾಡಿ.